ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ವಿಶ್ವದಲ್ಲೇ ಅತ್ಯಂತ ದೊಡ್ಡ ಟಾಪ್ ಹತ್ತು ಕ್ರಿಕೆಟ್ ಸ್ಟೇಡಿಯಂಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಆಕರ್ಷಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಟಾಪ್ ಹತ್ತನೇ ಸ್ಥಾನದಲ್ಲಿ ಎಂ ಎ ಚಿದಂಬರಂ ಸ್ಟೇಡಿಯಂ, ಇದು ಚೆನ್ನೈನಲ್ಲಿ ಇದೆ, ಇಂಡಿಯಾ. ಇದರ ಕೆಪಾಸಿಟಿ ಐವತ್ತು ಸಾವಿರ. ಟಾಪ್ ಒಂಬತ್ತನೇ ಸ್ಥಾನದಲ್ಲಿ ಇಕಾನ್ ಕ್ರಿಕೆಟ್ ಸ್ಟೇಡಿಯಂ, ಇದು ಲಕ್ನೋದಲ್ಲಿದೆ. ಇದರ ಕೆಪಾಸಿಟಿ ಐವತ್ತು ಸಾವಿರ. ಟಾಪ್ ಎಂಟನೇ ಸ್ಥಾನದಲ್ಲಿ ಅಡಿಲೇಡ್ ಓವಲ್, ಇದು ಆಸ್ಟ್ರೇಲಿಯಾದಲ್ಲಿ. ಇದರ ಕೆಪಾಸಿಟಿ ಐವತ್ತ್ಮೂರು ಸಾವಿರದ ಐದುನೂರ ಎಂಬತ್ತ್ಮೂರು. ಟಾಪ್ ಏಳನೇ ಸ್ಥಾನದಲ್ಲಿ ಗ್ರೀನ್ ಫೀಲ್ಡ್ ಅಂತಾರಾಷ್ಟ್ರೀಯ ಕ್ರೀಡಾಂಗಣ, ಇದು ಇಂಡಿಯಾದ ತಿರುವನಂತಪುರಂನಲ್ಲಿದೆ. ಇದರ ಕೆಪಾಸಿಟಿ ಐವತ್ತೈದು ಸಾವಿರ. ಟಾಪ್ ಆರನೇ ಸ್ಥಾನದಲ್ಲಿ ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ಕ್ರೀಡಾಂಗಣ ಸ್ಟೇಡಿಯಂ, ಇದು ಹೈದರಾಬಾದ್ ಇಂಡಿಯಾದಲ್ಲಿದೆ. ಕೆಪಾಸಿಟಿ ಐವತ್ತೈದು ಸಾವಿರ. ಟಾಪ್ ಐದನೇ ಸ್ಥಾನದಲ್ಲಿ ಪರ್ತ್ ಕ್ರೀಡಾಂಗಣ, ಇದು ಆಸ್ಟ್ರೇಲಿಯಾದಲ್ಲಿದೆ. ಇದರ ಕೆಪಾಸಿಟಿ ಅರವತ್ತೊಂದು ಸಾವಿರದ ಏಳುನೂರ ಅರವತ್ತಾರು. ಟಾಪ್ ನಾಲ್ಕನೇ ಸ್ಥಾನದಲ್ಲಿ ನಯಾ ರಾಯ್ಪುರ್ ಅಂತಾರಾಷ್ಟ್ರೀಯ ಕ್ರೀಡಾಂಗಣ ಸ್ಟೇಡಿಯಂ, ಇದು ಇಂಡಿಯಾದ ರಾಯ್ಪುರ್ನಲ್ಲಿದೆ. ಕೆಪಾಸಿಟಿ ಅರವತ್ತೈದು ಸಾವಿರದ ನಾಲ್ಕುನೂರು. ಟಾಪ್ ಮೂರನೇ ಸ್ಥಾನದಲ್ಲಿ ಈಡನ್ ಗಾರ್ಡನ್ ಕ್ರಿಕೆಟ್ ಸ್ಟೇಡಿಯಂ, ಇದು ಕೋಲ್ಕತ್ತಾ ಇಂಡಿಯಾದಲ್ಲಿದೆ. ಇದು ಕೆಪಾಸಿಟಿ ಅರವತ್ತೆಂಟು ಸಾವಿರ. ಟಾಪ್ ಎರಡನೇ ಸ್ಥಾನದಲ್ಲಿ ಮೆಲ್ಬೋರ್ನ್ ಕ್ರಿಕೆಟ್ ಮೈದಾನ, ಇದು ಆಸ್ಟ್ರೇಲಿಯಾದಲ್ಲಿದೆ. ಇದರ ಕೆಪಾಸಿಟಿ ಒಂದು ಲಕ್ಷದ ಇಪ್ಪತ್ನಾಲ್ಕು. ಟಾಪ್ ಒಂದನೇ ಸ್ಥಾನದಲ್ಲಿ ನರೇಂದ್ರ ಮೋದಿ ಕ್ರೀಡಾಂಗಣ, ಇದು ಇದು ಇಂಡಿಯಾದ ಅಹಮದಾಬಾದ್ನಲ್ಲಿದೆ. ಇದರ ಕೆಪಾಸಿಟಿ ಒಂದು ಲಕ್ಷದ ಮೂವತ್ತೆರಡು ಸಾವಿರ. ಇದು ವಿಶ್ವದ ಅತ್ಯಂತ ದೊಡ್ಡ ಕ್ರೀಡಾಂಗಣವಾಗಿದೆ. ನಾವು ಇವತ್ತಿನ ವಿಡಿಯೋದಲ್ಲಿ ವಿಶ್ವದ ಅತ್ಯಂತ ದೊಡ್ಡ ಕ್ರೀಡಾಂಗಣ ನೋಡಿದ್ದೇವೆ. ಮತ್ತು ಆಕರ್ಷಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.